ಸಿನಿಮಾಗಳಲ್ಲಿ ಫುಲ್ ಕಾಣಿಸ್ಕೊಳ್ಳೋದಕ್ಕಿಂತ ಒಂದೊಂದು ಸಿನಿಮಾದಲ್ಲಿ ಹೀರೋಯಿನೇ ಇರಲ್ಲ, ಬಟ್ ಈ ಸಿನಿಮಾಗೆ ಇಷ್ಟೇ ಹೀರೋಯಿನ್, ಇಷ್ಟೇ ಪಾತ್ರಕ್ಕೆ ಇಷ್ಟಕ್ಕೆ ಬೇಕಾಗಿರುತ್ತೆ. ಸೊ ಆ ಥರ ನಾನು ಕಾಣಿಸ್ಕೋತೀನಿ. ಯಾಕೆಂದ್ರೆ ಇವಾಗ ನಾನು ಹೇಳ್ಬೋದು ಫುಲ್ ಫ್ಲೆಡ್ಜಲ್ಲಿ ಫುಲ್ ಸಿನಿಮಾದಲ್ಲಿ ಇರ್ತೀನಿ ಅಂತ ಹೇಳ್ಬಿಟ್ಟು, ನಾಳೆ ದಿನ ಸಿನಿಮಾ ನೋಡಿದಾಗ ಎಲ್ರಿಗೂ ಗೊತ್ತಾಗೇ ಆಗುತ್ತೆ. ಸೊ ನಾನೇನು ಅದನ್ನ ಇರಬೇಕು ಅದನ್ನ ಹೇಳೇ ಬಿಡ್ತೀನಿ. ಸೊ ನಾನು ಇದ್ದೀನಿ, ಈ ಪಾತ್ರ ಅವಳು ಬೇಕಾಗಿತ್ತು, ಎಷ್ಟು ಬೇಕೋ ಅಷ್ಟೇ ಬೇಕು, ಅಷ್ಟರಲ್ಲಿ ಅವಳು ಅಷ್ಟು ಮೋಡಿ ಮಾಡ್ತಾಳೆ. ಆ ಕ್ಯಾರೆಕ್ಟರ್ ಆಗಿರ್ಬೋದು, ಆ ಸಾಂಗಲ್ಲಿ ತುಂಬ ಡಿಫ್ರೆಂಟ್ ಗೆಟಪ್ ಇದೆ, ತುಂಬ ಡಿಫ್ರೆಂಟ್ ಗೆಟಪ್. ಅಷ್ಟರಲ್ಲಿ ನನಗೆ ಇವರು ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಸೀನಲ್ಲಿ, ಸಿನಿಮಾದಲ್ಲಿ. ಸೊ ಆಯ್ತಾ?
ಎಷ್ಟು ದಿವಸ ಶೂಟ್ ಮಾಡಿದ್ರಿ ನೀವು?
ಶೇಡ್ಸ್ ಏನೇ ಇದೆಯಾ?
ಹೌದು ಸರ್, ತುಂಬ ಶೇಡ್ಸ್ ಇದೆ ಸಿನಿಮಾದಲ್ಲಿ.
ಇಲ್ಲ, ಅದೇ ಟೀಸರಲ್ಲಿ ನೋಡಿದ್ರೆ
ಹೌದು ಹೌದು, ಅದೇನೇ ಸಿನಿಮಾದ ಒಂದು ಇದು ಇದರಲ್ಲೇ ಸ್ಟಾರ್ಟ್ ಆಗೋದು. ಸೊ ತುಂಬ ಒಂದು ತೂಕ ಇರುವಂಥ ಪಾತ್ರ ಇದು, ತುಂಬ ತೂಕ ಇರುವಂಥ ಪಾತ್ರ.
ನೀವು ಎಷ್ಟು ದಿವಸ ಶೂಟಿಂಗ್ ಮಾಡಿದ್ರಿ?
ಸರ್ ಸಾಂಗ್ ಒಂದು 3 ದಿನ, ಸೀನ್ ಒಂದು 3 ಡೇಸ್ 4 ಡೇಸ್ ಮಾಡಿರಬೇಕು ನನ್ನ ಸೀನು. ಸೊ ಇಡೀ ಸಿನಿಮಾದ ನಂಗೆ ಗೊತ್ತಿಲ್ಲ.
ಇಡೀ ಸಿನಿಮಾ ಎಷ್ಟು ಜನ ಶೂಟಿಂಗ್?
ಅದೇ ಸಾಂಗ್ 3 ಡೇಸ್ ಶೂಟ್ ಆಯಿತು, ಸೀನ್ ಒಂದು 3-4 ಡೇಸ್ ಆಯಿತು.
ಸಾಂಗ್ ನೋಡಿಲ್ಲಲ್ಲ ನೀವು?
ನಾನು ನೋಡಿಲ್ಲ, ಬಟ್ ಅದು ಸಿನಿಮಾದಲ್ಲಿ ನೀನು ಚೆನ್ನಾಗಿದೆ ಸರ್, thank you.
ರೊಮ್ಯಾಂಟಿಕ್.
ಎಲ್ಲರೂ ನಮಗೇನು ಗೊತ್ತಾ ಸರ್, ನೀವು ಇಷ್ಟಪಟ್ಟು ಜನಗಳಿಗೆ ತಲುಪಿಸುವಂಥ ಕಾರ್ಯಕ್ರಮ ನೀವು ಮಾಡ್ತೀರಾ. ಸೊ ನಿಮ್ಮೆಲ್ಲರಿಗೂ thank you so much. ಇವಾಗ ನಾವೇನೇ ಮಾಡಿದ್ರು ನಿಮ್ಮ ಮೂಲಕನೇ ನಾವು ಇವಾಗ ಜನಗಳಿಗೆ ತಲುಪಿಸುವಂಥ ಕಾರ್ಯ ಮಾಡ್ತೀವಿ. ಸೊ ನಿಮ್ಗೆಲ್ಲರಿಗೂ thank you, thank you so much.
ನಿರ್ದೇಶಕರೇ, ಅಂದರೆ ನಾಯಕಿದು ಚಿಕ್ಕ ಪಾತ್ರನ ಸಿನಿಮಾದಲ್ಲಿ, ಬೇರೆ ಇನ್ಯಾರು ಬರ್ತಾರ?
ಸರ್ ಚಿಕ್ಕ ಪಾತ್ರ ಅನ್ನೋದಕ್ಕಿಂತ ಅವಳೇ ನಾಯಕಿ ಆದ್ರೂ ಅವಳು ಇಷ್ಟಿರುತ್ತೆ ಅಂತ ಹೇಳಿದ್ದು ನಾನು. ಅಂದ್ರೆ
ಅವ್ರು ಹೇಳಿ, ಅವರೇ ಪ್ರೊಡ್ಯೂಸರ್.
ಅದ್ರ ಸಕ್ಸಸ್ ನೋಡಿದ್ರೆ ಖುಷಿ ಆಗ್ತಿದೆ ನಮ್ಮ ವರ್ಕ್ಗೂ, ಇಷ್ಟು ವರ್ಕ್ ಮಾಡಿದ್ದಕ್ಕೂ ಸಾರ್ಥಕ ಆಯ್ತಪ್ಪ ಅಂತ. ಸೊ ಇದಕ್ಕೆಲ್ಲ thanks ಹೇಳ್ಬೋದು.
ಎಷ್ಟು ದಿನ ಶೂಟಿಂಗ್ ಮಾಡಿದ್ರಿ?
60 ಡೇಸ್ ಆಗಿದೆ ಸರ್.
ಈ ಸಾಂಗ್ಗೆ ಎಷ್ಟು ದಿವಸ ಶೂಟ್ ಮಾಡಿದ್ರಿ?
ಡೇ ಎಷ್ಟಾಯ್ತು, ನೈಟ್ ಎಷ್ಟು?
ಇದು 3 ದಿನ ಮಾಡಿದ್ದೀವಿ ಸರ್. ಡೇ ಆ್ಯಂಡ್ ನೈಟ್ ಆಗಿದೆ, ಒಂದು ನೈಟು ಆಮೇಲೆ 2 ಡೇ ಆಗಿದೆ.
ಬೇರೆ ಸಿನಿಮಾ ಯಾವ್ದು ಮಾಡಿದ್ದೀರಾ?
ನಂದಿದು 10th movie sir. ಗೋರಿ ಮಾಡಿದ್ದೆ, ಆಮೇಲೆ ಸಂಭ್ರಮ, ಆಮೇಲೆ ಗೋಸ್ಟಲ್ಲಿ ಸೆಕೆಂಡ್ ಯೂನಿಟ್ ಕ್ಯಾಮ್ರಾ ಮಾಡಿದ್ದೆ, ಆಮೇಲೆ ವಾಮನ ಮಾಡಿದ್ದೆ. ಸೊ ಇದು ನಂದು 10th cinema. So next ಇನ್ನು ಶೂಟಲ್ಲಿದೆ ಬೇರೆ ಪ್ರಾಜೆಕ್ಟ್ಗಳು.
ಆ ನೈಟ್ ಎಫೆಕ್ಟ್ ಟೀಸರಿಗೆ ನೋಡಿದ್ವಲ್ಲ, ಆ ಪ್ಯಾಟರ್ನಲ್ಲೇ ಇರುತ್ತೆ ಬಹುತೇಕ ಸಿನಿಮಾ.
ಆ ಮೂವಿ ಕಲರ್ ಟೋನ್ ಅದೇ ಥರ ಇದೆ.
Full dark shade.
ಹಾಂ, ಸಾಂಗ್ ಮಾತ್ರ ನಮಗೆ ಕಲರ್ಫುಲ್ ಆಗಿ, ಯಾಕಂದರೆ ಅದು ಲವ್ ಕಮ್ಮಿ ಇದ್ರದ್ದು ಬರುತ್ತೆ, ಸಿಚುವೇಶನ್ ಬರೋದ್ರಿಂದ ಕಲರ್ಫುಲ್ ಆಗಿದೆ. ಅದು ಬಿಟ್ಟರೆ ಮೂವಿ ಕಂಪ್ಲೀಟು ಇದೇ ಟೋನಲ್ಲೇ ಬರುತ್ತೆ.
ಸೊ ಅದನ್ನು ಖಂಡಿತ ನಿಮಗೆ ಕಣಂಜಾರ್ ಸಿನಿಮಾ ನೋಡಿದ ಕೊನೆಯಲ್ಲಿ ನನಗೆ ಹೇಳ್ತೀರಾ ನೀವು.
ಇಡೀ ಸಿನಿಮಾ ಅಲ್ಲೇ ನಡೆಯುತ್ತಾ?
ಕಂಪ್ಲೀಟ್ ಸರ್, ಕಂಪ್ಲೀಟ್ ಕಣಂಜಾರಲ್ಲೇ
ಕಂಪ್ಲೀಟ್?
ಈ ಲ್ಯಾಂಗ್ವೇಜ್ ಯಾವ್ದು ಇರ್ತದೆ ಅಂದರೆ ಸ್ಲ್ಯಾಂಗ್?
ಸರ್. ಎರಡು ಮಿಕ್ಸ್ ಇರುತ್ತೆ ಸರ್ ನಿಮಗೆ. ಕನ್ನಡ ನಿಮಗೆ ಬ್ಯಾಂಗ್ಳೂರ್ ಲ್ಯಾಂಗ್ವೇಜು ಇದೆ, ಕಣಂಜಾರ್ ಲ್ಯಾಂಗ್ವೇಜು ಅಂದರೆ ಮಂಗಳೂರು ಉಡುಪಿ ಲ್ಯಾಂಗ್ವೇಜು ಇದೆ.
ನಿಮ್ಮ ಬಗ್ಗೆ ಹೇಳಿ ಸ್ವಲ್ಪ.
ಯಾವ್ದು ಮಾಡಿದ್ವಿ?
ಸರ್, ನಾನು ಈ ಹಿಂದೆ ಒಂದು ಮಹಾನುಭಾವರು ಅಂತ ಮಾಡಿದೆ. ಆ ಮಹಾನುಭಾವರಲ್ಲಿ ನನ್ನ ಅಪ್ಪು ಸರ್ ಮತ್ತು ಶ್ರೀಮುರಳಿ ಸರ್ ಕಾಂಬಿನೇಷನ್ ಫಸ್ಟ್ ಟೈಮ್ ನಾನೇ ಆಡಿಸಿದ್ದು. ಸೊ ಅದೊಂದು ಸಪೋರ್ಟಿವ್ ಆಗಿ ನನಗೆ ಚೆನ್ನಾಗಿ ಸಿಕ್ಕಿತ್ತು ನನಗೆ. ಅದಾದಮೇಲೆ ನೆಕ್ಸ್ಟ್ ಇದಕ್ಕೆ, ಯಾಕಂದರೆ ಈ ಸಿನಿಮಾಗೆ ನಾನು ನಿರ್ದೇಶನ ಆಗಬೇಕು ಅಂತ ನಾನು ಏನು ಕನಸಿರಲಿಲ್ಲ. ನಾನು ಒಬ್ಬ ಆರ್ಟಿಸ್ಟ್ ಆಗಬೇಕು ಅನ್ನೋದು ಭಾಳ ನನಗೆ ಕನಸಿಟ್ಕೊಂಡ್ಬಂದಂತನು. ಅನಿವಾರ್ಯತೆ ಕಾರಣಗಳಿಂದ ನಾನು ನಿರ್ಮಾಪಕನಾಗಿ ಬಂತು. ಸೊ ಈ ಇದರಲ್ಲೂ ನಾನು ಅಂದರೆ ನಾನು ಇದೇ ಥರ ಬರಬೇಕು, ಯಾಕೆ ನನಗೊಂದು ಗೆಲುವು ಅನ್ನೋದು ಭಾಳ ಮುಖ್ಯ ಆಗಿತ್ತು ನನಗೆ. ಸೊ ನನಗೆ ತುಂಬ ಜನಕ್ಕೆ ನಾವು ಡಿಸ್ಕಷನ್ ಮಾಡೋದಕ್ಕೆ ಎಲ್ಲದಕ್ಕೂ ಬಂದಾಗ ನನಗೆ ನನ್ನ ಇದಕ್ಕೆ ಅವ್ರು ಮೀಟ್ ಆಗ್ತಿರಲ್ಲ. ಸೊ ಫೈನಲ್ ಆಗಿ ನನ್ನ ಎಡಿಟ್ರು ನನಗೆ ಇಲ್ಲ ಸರ್, ನೀವು ಇದನ್ನು ನೀವೇ ಮಾಡಿದ್ರೆ ಚೆನ್ನಾಗಿರುತ್ತೆ, ಸೊ ನೀವೇ ಮಾಡಿ ಒಂದು ಪ್ರಯತ್ನ ಪಡಿ ಅಂತಂದ ಅಂದಾಗ ನನಗೆ ಅಲ್ಲಿಂದ ಸ್ಟಾರ್ಟ್ ಆಯಿತು ನನ್ನ ಜರ್ನಿ. ಸೊ ಅದು ಇಲ್ಲಿವರೆಗೂ ಕರ್ಕೊಂಬಂದಿದೆ. ಸೊ ಅದು ಆ ಪ್ರೆಸೆಂಟೇಷನ್ ನೀವು ಈಗ ಆಲ್ರೆಡಿ ನಾನು ಟೀಸರ್ ಆಗಿರ್ಬೋದು, ಸಾಂಗ್ ಆಗಿರ್ಬೋದು, ಇವೆರಡು ನೋಡಿದ್ರಿ ನೀವು.
ಒಂದೇ ಸಾಂಗ್ ಇನ್ನೂ ಸಾಂಗ್ಸ್ ಇದೆಯಾ?
ಸರ್, ಟೋಟ್ಲು 3 ಸಾಂಗ್ಸ್ ಇದೆ ಸರ್. ಸೊ ಸದ್ಯಕ್ಕೆ ಈಗ ನೆಕ್ಸ್ಟ್ ನಾವು ಬಿಡುಗಡೆ ಮಾಡೋದು ಸಾಂಗು, ಅದಕ್ಕೆ ನಿಮ್ಗೊಂದು ಬ್ಯೂಟಿ ಗೊತ್ತಾಗಲಿ ಅಂತ ಅನ್ನೋದಕ್ಕೋಸ್ಕರ ನಾನು ಆ ಸಾಂಗ್ ಜೊತೆಲೂ ತೋರಿಸ್ದೆ. ಯಾಕಂದರೆ ಬರೀ ಟೀಸರ್ ಒಂದೇ ಮಾತ್ರ ಅನ್ನೋದಕ್ಕೋಸ್ಕರ. ಇವತ್ತು ಅಪೂರ್ವ ಸ್ವಲ್ಪ ಅವ್ರ ಕಾರಣಾಂತರಗಳಿಂದ ಸ್ವಲ್ಪ ಲೇಟಾಗಿ ಬಂದರು. ಸೊ ಅವ್ರು ಬಂದಿದ್ರೆ ಅವ್ರು ನೋಡಿದ್ರೆ ತುಂಬ ಚೆನ್ನಾಗಿ ಅನ್ಸಿದೆ, ಯಾಕಂದ್ರೆ ಅವ್ರಿಗೂ ಈ ಸಾಂಗ್ ತೋರಿಸಿರಲಿಲ್ಲ. ಸೊ ಅವ್ರು ನೋಡಿದ್ರೆ ಚೆನ್ನಾಗಿರ್ತಿತ್ತು ಅದು.
ಯಾವತ್ತು ರಿಲೀಸ್ ಪ್ಲ್ಯಾನ್ ಎಲ್ಲ?
ಸರ್, ನೆಕ್ಸ್ಟ್ ಮಂತ್ ಪ್ಲ್ಯಾನ್ ಮಾಡ್ತಾ ಇದ್ದೀವಿ.
ಆಡಿಷನ್ ಮಾಡುವಾಗ ಅವರು ನಮ್ಮನ್ನು ನೋಡಿ ಲುಕ್ ವೈಸ್, ಅದ ನಂತರ ಕೆಲವೊಂದು ಸಜೆಸ್ಟ್ ಎಲ್ಲ ಮಾಡಿದರು. ಅಂದರೆ ನಮ್ಮದು ಆರ್ಟಿಸ್ಟು ಯಾವ ಥರ ಇರಬೇಕು, ಏನು ಸಜೆಷನ್, ಅಥವಾ ಅಲ್ಲಿ ಶೂಟ್ ಮಾಡುವಾಗ ಯಾವ ಥರ ಇರಬೇಕು ಏನಂತ.
ಅಲ್ಲ, ಪಾತ್ರದ ಬಗ್ಗೆ ಹೇಳಿ.
ಪಾತ್ರ ಬಗ್ಗೆ ಹೇಳಬೇಕಾದ್ರೆ ಒಂದು ಡಿಫ್ರೆಂಟ್ ಆಗಿ ಇದೆ. ಸೊ ಅದರಲ್ಲಿ ಏನಂತ ನೀವು ಡೈರೆಕ್ಟ್ ಮೂವಿಲಿ ನೋಡಬೇಕು.